ಒಂದು ಪ್ರತಿಯೊಂದು ಮನೆಗೂ ಕೂಡ ಇವತ್ತು ಉಚಿತವಾಗಿ ಸಂಕ್ರಾಂತಿ.
ಸರ್, ನೀವೆಲ್ಲ ಸ್ವಲ್ಪ ವೈಡ್ ಆಗಿ, ಸ್ವಲ್ಪ ನೀಟಾಗಿ ವೈಡ್ ಆಗಿ.
ಒಂಚೂರು ಹಿಂದೆ ಕೂತ್ಕೊಳ್ಳಿ ಇನ್ನ.
ಇದು ಕನೆಕ್ಟ್ ಆಗಿದೆ.
ರಾಜಾಜಿನಗರ ಕ್ಷೇತ್ರದ ಮಹಾಜನತೆಗೆ, ನನ್ನ ತಂದೆ ತಾಯಿಗಳಿಗೆ, ಎಲ್ಲ ಸಹೋದರ ಸಹೋದರಿಯರಿಗೆ, ಬೆಂಗಳೂರಿನ ಎಲ್ಲ ನಾಗರಿಕ ಬಂಧುಗಳಿಗೆ, ರಾಜ್ಯದ ಸಮಸ್ತ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಏನು ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಕಬ್ಬನ್ನು ಕೊಡ್ತಕ್ಕಂಥ ಕೆಲಸವನ್ನು, ಸಿಹಿಯನ್ನು ಕೊಟ್ಟು ವರ್ಷ ಪೂರ್ತಿ ಈ ನಾಡಿನ ಈ ಭಾಗದ ಸರ್ವರಿಗೂ ಒಳ್ಳೆಯದಾಗಲಿ ಅಂತೇಳಿ ಅವರು ಈ ಒಂದು ಕಬ್ಬನ್ನು ಕೊಡೋದ್ರ ಮುಖಾಂತರ ಸಿಹಿಯನ್ನು ಕೊಟ್ಟು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅದನ್ನು ನನ್ನ ಮುಖಾಂತರ ಇವತ್ತು ದಿನ ಈ ಭಾಗದಲ್ಲಿ ಹಂಚುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಕೋಮದನವರಿಗೆ ಮತ್ತು ಎಸ್ ಕೆ ಗ್ರೂಪ್ ಅವ್ರ ಕುಟುಂಬದವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಈ ಬಡಾವಣೆಯ ನನ್ನೆಲ್ಲ ತಾಯಂದಿರಿಗೆ, ನನ್ನೆಲ್ಲ ಸಹೋದರಿಯರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಇದೊಂದು ವರ್ಷದ ಮೊದಲ ಹಬ್ಬ. ಅವ್ರಿಗೆ ವಿಶೇಷವಾಗಿ ನಾನು ಒಂದು ಅಭಿನಂದನೆಗಳು ಮತ್ತು ಶುಭಾಶಯಗಳು ಹೇಳಿ, ಅವ್ರಿಗೆ, ಅವ್ರ ಕುಟುಂಬದವರಿಗೆ, ಅವ್ರ ಮಕ್ಕಳಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಎಲ್ಲ ರೀತಿಯಲ್ಲೂ ಕೂಡ ಅವರನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲಿ, ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ.
ಪುಟ್ಟಣ್ಣಗೆ, ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ.
ಶುಭಾಶಯ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. Thank you.
ಪುಟ್ಟಣ್ಣವ್ರಿಗೆ.